ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ವಿಶೇಷವಾಗಿ ಇವತ್ತು ಅಮ್ಮನವರ ನಾಲ್ಕನೇ ದಿನದ ವಿಶೇಷವಾದಂಥ ಒಂದು ಭಾವ. ಇವತ್ತು ಒಂದು ವಿಶೇಷವಾದಂಥ ಪಕ್ಷಿಯನ್ನ ಅಮ್ಮನವರ ಈ ಸಂಕಲ್ಪದಲ್ಲಿ ಪೂಜೆ ಮಾಡತಕ್ಕಂಥದ್ದುಂಟು ಮಕ್ಕಳೇ. ಕಾಂಜನ ಪಕ್ಷಿ, ವ್ಯಾಗ್ ಟೈಲ್ ಅಂತ ಹೇಳ್ತಾರೆ. ಯಾವುದೇ ಒಂದೊಂದು ಪಕ್ಷಿಗೂ ಒಂದೊಂದು ಋತುಮಾನಕ್ಕೆ ತಕ್ಕಂಥ ಒಂದು ಪೂಜೆ ಇದೆ ನಮ್ಮ ಈ ಒಂದು ಸನಾತನ ಧರ್ಮದಲ್ಲಿ. ಇಂಗ್ಲಿಷಲ್ಲಿ ವ್ಯಾಗ್ ಟೈಲ್ ಅಂತಾರೆ, W A G T A I L, wag tail ಅನ್ನತಕ್ಕಂಥದ್ದು. ಅಮ್ಮ ಆ ಒಂದು ಪಕ್ಷಿಗೆ ಅಷ್ಟು ವಿಶೇಷ ಶಕ್ತಿ ಈ ಒಂದು ನವರಾತ್ರಿಗಳ ಸಂದರ್ಭದಲ್ಲಿ ಕೊಡತಕ್ಕಂಥ ಒಂದು ಭಾವ ಮಕ್ಕಳೇ. ಅದರಲ್ಲೂ ಇವತ್ತು ಆ ತಾಯಿ ಜಗನ್ಮಾತೆಯನ್ನ ಕೂಷ್ಮಾಂಡಿನಿ ಸ್ವರೂಪದಲ್ಲಿ ಪೂಜೆ ಮಾಡತಕ್ಕಂಥದ್ದು. ಕೂಷ್ಮಾಂಡ ಪ್ರತಿಯೊಬ್ಬ ವ್ಯಕ್ತಿಯ ಜೀವನ ಇಷ್ಟೇ, ಒಂದು ಕೂಷ್ಮಾಂಡ ಸ್ವರೂಪ. ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ಕೆಲವೊಂದು ನೆಗೆಟಿವ್ ಫೇಸಸ್ ಇರುತ್ತೆ, ಅದನ್ನ ತೆಗೆಯಲಿಕ್ಕೆ ನೀವು ಗಮನಿಸಿ ನೋಡಿ. ಕೂಷ್ಮಾಂಡ, ಬೂದುಗುಂಬಳಕಾಯಿ, ತಗೋಬಂದು ಮನೆ ಪೂಜೆ, ದೇವಸ್ಥಾನಗಳು, ಮನೆ ಹೊಸಲಿಗೆ ಕಟ್ಟೋದು. ತುಂಬ ದೊಡ್ಡ ದೇವಸ್ಥಾನ ದೇವರಿಗೆ, ಗುರುಸ್ಥಾನದಲ್ಲಿ ಬಹುದೊಡ್ಡ ಗುರುಸ್ಥಾನದಲ್ಲಿರೋರಿಗೆ ದಿಷ್ಟಿ ನಿವಾರಿಸ್ತಾರೆ, ಗಾಡಿಗಳಿಗೆ ದಿಷ್ಟಿ ನಿವಾರಿಸ್ತಾರೆ. ಇದೆಲ್ಲ ಮಾಡೋ ಕಾರಣ ಏನಂದ್ರೆ, ಮನುಷ್ಯನಿಗೆ ಕಲಿಯುಗದಲ್ಲಿ ವಿಪರೀತ ಕೆಡುಕು ದೃಷ್ಟಿ. ಅವನಿಗೆ ಹೇಗಾದ್ರೂ ಸರಿ ತಾನು ಮಾತ್ರ ಬದುಕಬೇಕು, ತನ್ನಿಂದಲೇ. ಅವನು ಇನ್ನೊಬ್ಬರನ್ನು ಸಹಿಸಲಾರ, ಬರೀ ಕೆಡು ದೃಷ್ಟಿ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಕಲ್ಲಿನೇಟಿಗಿಂತ ಕಣ್ಣೇಟು ದೊಡ್ಡದು. ವರ್ಷ ಪೂರ್ತಿ ನಮಗೆ ಗೊತ್ತಿಲ್ಲದೆ ಎಷ್ಟೋ ಒಳ್ಳೇದ್ ಮಾಡಿರ್ತೇವೆ, ಸಹಿಸೋಕ್ಕಾಗಲ್ಲ ಕೆಲವರಿಗೆ. ಇವನೇನೋ ಹೀಗೆ ಬೆಳೆದು ಬಿಟ್ಟ, ಯಾರಿಗೂ ಇಲ್ಲದ ವಿದ್ಯೆಯ. ನೀವು ಯಾವಾಗ್ಲಾದ್ರೂ ಬಂದಾಗ ಗುರುಗಳೇ ನಿಮ್ಮ ಗ್ರಂಥಗಳನ್ನ ತೋರಿಸಿ ಅಂತ ಹೇಳಿ ಕೆಲವೊಂದು ಸ್ಯಾಂಪಲ್ಸ್ ಇಟ್ಕೊಂಡಿದ್ದೇನೆ. ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಇದೆ. ಒಂದೊಂದು ಹ್ಮ್ ತೋರಿಸ್ತಾ ಹೋಗ್ತಿದ್ರೆ ನೀವು ಗುರು ಇದು ಎಲ್ಲಿಂದ ಸಿಗುತ್ತೆ ನಿಮಗೆ ಅಂತ ಹೇಳಬಲ್ರಿ. ಅಲ್ಲಿ ನೋಡಿ, ಹ್ಮ್ ಅತ್ಯಮೂಲ್ಯ ಜಾತಕಗಳ ವಿಮರ್ಶೆ ಅನ್ನತಕ್ಕಂಥ ಒಂದು ಪುಸ್ತಕ, ಇನ್ನೊಂದು ಕನಸುಗಳ ಒಂದು ಪರಿವೀಕ್ಷಣೆ, ರೂಟ್ಸ್ ಆಫ್ ನಾಡಿ ಅಸ್ಟ್ರಾಲಜಿ ಅನ್ನತಕ್ಕಂಥದ್ದು. ಒಂದಲ್ಲ ಮಕ್ಕಳು. ಹಾ, ರಘುವಂಶದ ಒಂದು ಪುಸ್ತಕ ನನಗೆ ನಿನ್ನೆ ಒಂದು ಅದ್ಭುತವಾಗಿ ಸಿಕ್ಕಿದೆ. ಭಾವಗಳು, ಕಾಳಿದಾಸರ ವಿರಚಿತ. ನಾವಿವತ್ತೇನಾದ್ರೂ ಮಾತಾಡ್ತೇವೆ ಅಂದ್ರೆ ಶ್ಯಾಮಲಾ ದಂಡಕ, ಅಮ್ಮನವರ ಅದೊಂದು ಅಪರೂಪವಾದಂಥ ಮಾಲಿಕೆ. ನೋಡಿ, ಒಂದು ಕೆಡುದೃಷ್ಟಿ ಕೂಷ್ಮಾಂಡ ರೂಪದಲ್ಲಿ ಅಮ್ಮನವ್ರನ್ನ ಯಾಕೆ ಪೂಜೆ ಮಾಡ್ತೇವೆ ಅನ್ನೋದಕ್ಕೆ ಒಂದಲ್ಲೊಂದು ವಿದ್ಯಾಧರೆ ಹ್ಮ್ ಅನ್ನತಕ್ಕಂಥ ಒಂದು ರಾಜಕುಮಾರಿ ಒಂದು ಗುರು ಹತ್ರ ವಿದ್ಯೆ ಕಲೀಲಿಕ್ಕೆ ಹೋಗ್ತಾಳೆ. ಹೋದಾಗ ಆಕೆ ಆ ಒಂದು ಪಾಂಡಿತ್ಯ, ಆ ಅನುಭೂತಿ ಗುರುವಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ಅಪರೂಪ ಲಾವಣ್ಯವತಿ, ಒಂದು ಐವತ್ತು ವರ್ಷ ದಾಟಿರತಕ್ಕಂಥ ವ್ಯಕ್ತಿ. ನೋಡಿ, ಒಂದು ಗುರುವಿಗೂ ಕೂಡ ಕೆಟ್ಟ ದೃಷ್ಟಿ ಬರಬಾರ್ದು ನೋಡಿ, ಅದನ್ನ ಆಗಲೇ ತೋರಿಸಿದ್ದಾರೆ. ಆ ಗುರು ವಿದ್ಯೆ ಕಲಿಸ್ತಾ ಕಲಿಸ್ತಾ ಆಕೆಯ ಮೇಲೆ ಅನುರಾಗ. ಆ ಅನುರಾಗ ಭಾವದಲ್ಲಿ ವಿದ್ಯೆ ಎಲ್ಲ ಮುಗಿದ ಮೇಲೆ ಗುರು ಕಾಣಿಕೆ ಏನ್ ಬೇಕು ಕೇಳಿ ಗುರುಗಳೇ ಅಂದ್ರೆ, ವಿದ್ಯಾದರೆ ಆತ ನಿನ್ನನ್ನ ಮದುವೆ ಆಗ್ಬೇಕು, ನೀನು ನನಗೆ ಕಾಣಿಕೆಯಾಗಿ ಸಿಗಬೇಕು ಅಂತ.
ಎಂಥ ಅಪವಿತ್ರ ಮಾತು! ನೀವು ಅರ್ಜುನನನ್ನ ನೋಡಿ, ಆ ವಿರಾಟ ರಾಜನ ಆಸ್ಥಾನದಲ್ಲಿ ಬೃಹನ್ನಳೆಯಾಗಿ ನಾಟ್ಯ ಕಲಿಸುವಂತ ಗುರು. ಇವರ ಒಂದು ಆ ಗೋಗ್ರಹಣ ಆ ಒಂದು ನಡೆಯುತ್ತೆ. ಗೋವುಗಳನ್ನ ಅಟ್ಯಾಕ್ ಮಾಡ್ತಾರೆ ಕೌರವರು. ಇವರೆಲ್ಲ ತಮ್ಮ ವೇಷ ಕಳಚಿ, ಮುಖ್ಯವಾಗಿ ಅರ್ಜುನ ವೇಷ ಕಳಚಿ, ಬೃಹನ್ನಳೆಯ ವೇಷ ಕಳಚಿ ಹೋಗಿ ಯುದ್ಧ ಮಾಡಿ ಗೋವುಗಳನ್ನ ಕಾಪಾಡಿಕೊಂಡು ಬರ್ತಾರೆ. ಬಂದಾಗ ವಿರಾಟ್ ರಾಜರು ಗೊತ್ತಾಗುತ್ತೆ ಪಾಂಡವರ ಇದ್ದಿತ್ತು. ಖುಷಿ ಆಗ್ಬಿಟ್ಟು, ಅರ್ಜುನ ನನ್ನ ಮಗಳನ್ನ ನಿನಗೆ ಧಾರೆ ಎರೆದು ಕೊಡ್ತೇನೆ, ಮದುವೆ ಮಾಡ್ಕೊಪ್ಪ ಅಂತಕ್ಕಂಥ. ಆಗ ಅರ್ಜುನ ನೋಡಿ ಒಂದು ಗುರುವಾಗಿ ಹೇಗೆ, ಅದಕ್ಕೆ ಸದಾ ಕೃಷ್ಣರು ಯಾಕೆ ಭಗವಂತ ಸಾತ್ವಿಕ ವ್ಯಕ್ತಿಗಳ ಜೊತೆಲಿದ್ದು ಗೆಲ್ಲಿಸ್ಕೊಡ್ತಾರೆ ಅನ್ನೋದಕ್ಕೆ ಕಾರಣ ಅರ್ಜುನನಲ್ಲಿದ್ದಂತ ಆ ಒಂದು ಭಾವ. ಕ್ಷಮಿಸಿ ವಿರಾಟ್ ರಾಜರೇ, ಕ್ಷಮೆ ಇರಲಿ, ನನ್ನ ವಿದ್ಯಾರ್ಥಿ ಅಂದ್ರೆ ಮಗಳಿಗೆ ಮೀರಿತ್ತು. ನಾನು ಆಕೆಗೆ ನಾಟ್ಯ ಕಲಿಸುವಾಗ ನನಗೂ ಆಕೆಗೂ ಹೆಚ್ಚು ಕಡಿಮೆ ಒಂದು ಕಡಿಮೆ ಎಂದರು ಒಂದು ಐವತ್ತೈವತ್ತೈದು ವರ್ಷಗಳ ಅಂತರವಿದೆ. ಆಕೆಗೆ ಒಂದು ಆಗ ತಾನೇ ಒಂದು ಹದಿನಾರು ಹದಿನೇಳು ವರ್ಷ, ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಪ್ಪತ್ತೊಂದು ವರ್ಷ. ಅರ್ಜುನರಿಗೆ ನೆನಪಿಟ್ಟುಕೊಳ್ಳಿ, ಹ್ಮ್ ಎಪ್ಪತ್ತೆಪ್ಪತ್ತೊಂದು ವರ್ಷ. ವಿರಾಟ ರಾಜ ಅದೆಲ್ಲ ಯೋಚನೆ ಮಾಡಲ್ಲ. ಅಷ್ಟು ದೊಡ್ಡ ಸಂಸ್ಥಾನದ ಮಹಾಗಾಂಡೀವಿ ಈತನಿಗೆ ಮದುವೆ ಮಾಡಿಕೊಟ್ಟು ಬಿಟ್ರೆ ಅಂತ ಹೇಳಿ ಹೇಳಬಿಡ್ತಾನೆ. ಅರ್ಜುನರು ತುಂಬಾ ಚೆನ್ನಾಗಿ ಒಂದು ಮಾತಾಡ್ತಾರೆ, ನನ್ನ ವಯಸ್ಸಿನ ಅಂತರ ಏನು, ನಾಟ್ಯ ಕಲಿಸಿದ ಗುರು ನಾನು. ಆ ಮಗುವನ್ನ ಕಲಿಸ್ಬೇಕಾದ್ರೆ ಪಾದ ಹಿಡ್ಕೊಂಡು ಹೀಗೆ, ಕೈ ಹಿಡ್ಕೊಂಡು ಹೀಗೆ, ಗಲ್ಲ ಹೀಗೆ ನೋಡ್ಬೇಕಮ್ಮ, ಉಪ್ಪು ಹೀಗೆ ನೋಡ್ಬೇಕು. ಒಂದು ಮಗಳಿಗೆ ಮೀರಿದ ಮಮತೆಯಿಂದ ವಿದ್ಯೆ ಕಲಿಸಿದ್ದಾನೆ. ನನಗೆ ಆ ಭಾವ ಬಿಟ್ಟು ಗೊತ್ತಿಲ್ಲ, ನೀವೇನೋ ಅಭಿಮಾನ ಬಿಟ್ಟು ಹಾಗೆ ಅಂತಿದ್ದೀರಿ, ತಪ್ಪಿದು. ಆದರೂ ನಿಮ್ಮ ಕೋರಿಕೆಯನ್ನ ಒಪ್ಪುತ್ತೇನೆ, ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ತಾರೆ. ನನ್ನ ಮಗನಿಗೆ ತುಂಬ ಗರ್ಭಿಣಿ ಸುಭದ್ರ ತಾನೇ ಒಂದು ಅಭಿಮನ್ಯು ಹುಟ್ಟಿರ್ತಕ್ಕಂಥ ಒಂದು ಸಂದರ್ಭ. ಹ್ಮ್ ಒಂದ್ ಎರಡು ಮೂರು ವರ್ಷದ ಮಗು. ನಿಜ ಹೇಳ್ಬೇಕು ಅಂದ್ರೆ ಉತ್ತರೆಯ ಗಂಡನಾದಂಥ ಅಭಿಮನ್ಯು ಉತ್ತರೆಗಿಂತ ಚಿಕ್ಕವನು, ನಂಬ್ತೀರಾ? ಉತ್ತರೆಗೆ ಅವತ್ತಿಗೆ ಹದಿನೇಳು ವರ್ಷ, ಆತನು ಒಂದು ಹದಿನೈದು ವರ್ಷ ಹೆಚ್ಚು ಕಡಿಮೆ ಇರುತ್ತೆ, ಲೆಕ್ಕ ಹಾಕೊಳ್ಳಿ. ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿ, ಆ ಅಪೇಕ್ಷೆ ಆಲೋಚನೆ ಜೀವನದಲ್ಲಿಲ್ಲ ಅಂತ. ಅದು ಅರ್ಜುನ.
ಅದಕ್ಕೆ ಅರ್ಜುನನ ಜೊತೆಯಲ್ಲೇ ಭಗವಂತ ಸದಾ ಇದ್ದು ದಾರಿ ತೋರಿಸಿದ್ದು, ಇಷ್ಟೊಳ್ಳೆ ವ್ಯಕ್ತಿ ಅಂತ. ಆದ್ರೆ ಇವತ್ತು ಕಲಿಯುಗ ನೀವು ಕೇಳ್ತಿರ್ತೀರಿ, ಕೇಳಬಾರದು. ಯಾಕಂದ್ರೆ ನಮಗೆ ಕಲಿಯುಗಕ್ಕೆ ಇದೊಂದು ಶಾಪ, ವಿಪರೀತವಾದಂಥ ಒಂದು ಹುಳಿ ಶಾಪ. ಅದಕ್ಕೆ ಕಟ್ಟೋದು ಕೂಷ್ಮಾಂಡವನ್ನ. ನಮ್ಮಲ್ಲಿರತಕ್ಕಂಥ ಆ ಒಂದು ಕರ್ಮಠ ಭಾವವನ್ನು ಹೋಗ್ಲಿಕ್ಕೆ ನಮ್ಮ ಗಾಡಿ ಮೇಲೆ, ನಮ್ಮ ಮನೆ ಮೇಲೆ, ನಮ್ಮ ಆಫೀಸ್ ಮೇಲೆ, ನಮ್ಮ ವ್ಯಕ್ತಿತ್ವದ ಮೇಲೆ ಯಾರಿಗಾದ್ರೂ ಈ ರೀತಿ ಏನೋ ಇವನು ಅನ್ನತಕ್ಕಂಥದ್ದು ಇದ್ದೇ ಇರುತ್ತೆ ಮಕ್ಕಳೇ. ಅದಕ್ಕೆ ದಿಷ್ಟಿ ತೆಗಿರಿ, ದಿಷ್ಟಿ ತೆಗಿರಿ, ದಿಷ್ಟಿ ತೆಗಿರಿ ಅಂತ ಹೇಳ್ತಿರ್ತಾರೆ. ಈ ವಿದ್ಯಾಧರೆ ನೋಡಿ, ಆ ಗುರು ಆ ಪ್ರಶ್ನೆ ಹೇಳಿದಾಗ ಬೇರೆ ಏನು ಹೇಳೋದು ಗೊತ್ತಾಗೋಲ್ಲ. ಹೇಳ್ತಾಳೆ, ನಾನು ನಿಮ್ಮ ಮಗಳಿಗೆ ಮೀರಿದಂಥವಳು ಅಂದ್ರೆ, ಇಲ್ಲ ಇಲ್ಲ, ನೀನು ನನಗೆ ಗುರು ಕಾಣಿಕೆಯಾಗಿ ನಿನ್ನ ನನ್ನ ಮದುವೆ ಆಗ್ಬೇಕು ಅಂತ. ರಾಜಕುಮಾರಿ ರಾಜಕುಮಾರಿ ರಾಜಕುಮಾರಿಯ ನೆನಪಿಟ್ಟುಕೊಳ್ಳಿ. ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನನ್ನನ್ನು ಪಾಂಡಿತ್ಯದಲ್ಲಿ ನೀವು ಸೋಲಿಸಿ ಮದುವೆ ಆಗ್ತೀನಿ ಅಂತ. ನನಗೆ ಮೀರಿದ, ನಾನು ಕಲಿಸ್ತವಳಲ್ವಾ ವಿದ್ಯೆ ಅಂತ ಹೇಳಿ ಪಂಥಕ್ಕಿಟ್ಟು ವಾದಕ್ಕೆ ನಿಂತ್ಕೋತಾರೆ. ಆತನ ಮನ್ಸಲ್ಲಿ ಏನ್ ಗೊತ್ತಾ, ನನಗೆ ಮೀರಿದ್ದ ಅಂತ. ಆಕೆ ಒಂದು ನಂಬಿಕೆ, ತನ್ನ ಕುಲದೇವಿಯಾಗಿರ್ತಕ್ಕಂಥ ಶ್ಯಾಮಲಾದೇವಿಯನ್ನ ನೆನೆಸ್ಕೊಂಡು, ನಮ್ಮ ಎಲ್ಲೋ ಒಂದು ತಪ್ಪಾಗ್ತಿದೆ, ನೀನೇ ದಾರಿ ತೋರಿಸು, ಈ ಕಲಿಸಿದ ವಿದ್ಯೆ ನನ್ನ ಈ ಒಂದು ಮೇಧಸ್ಸಿನಿಂದ ಆ ಒಂದು ವಾಣಿಯಾಗಿ ನೀನ್ ನಡೆಸುವಂತ ಪಂಥದಲ್ಲಿ ಕುಳಿತು ಪ್ರಾರ್ಥನೆ ಮಾಡಿ ಗುರುವಿನ ಮೇಲೆ ವಿಜಯ ಸಾಧಿಸ್ತಾನೆ. ಸಹಿಸೋಕ್ಕಾಗಲ್ಲ ಆತನಿಗೆ, ಸೋತೋಗ್ತಾನೆ. ಆ ಗುರು ಆಸ್ಥಾನದ ಗುರು ಹೇಗಾದ್ರೂ ಪಾಠ ಕಲಿಸ್ಬೇಕು, ನನಗೆ ಸಿಗಲಿಲ್ವಲ್ಲ, ಇವಳಿಗೆ ಸಿಗಬೇಕಾದವನು ಅಂತಿಂತವನಾಗಿರಬಾರ್ದು, ನನ್ನನ್ನ ಸೋಲ್ಸೋದು, ನನಗ್ ಸಿಗಲಿಲ್ಲ. ನೋಡಿ, ಕೂಷ್ಮಾಂಡ ಪ್ರಭಾವ ಒಳಗಡೆ ನೋಡೋಕದು ಎಷ್ಟು ಚೆನ್ನಾಗಿರುತ್ತೆ, ದಿಷ್ಟಿ ಬಿದ್ರೆ ಕೆಟ್ಟೋಯ್ತು. ಅದಕ್ಕೆ ಕಟ್ಟೋದು ನಾವು ಒಂದು ಕಪ್ಪು ದಾರ ಹಾಕಿ ಕಟ್ತೇವೆ. ಆ ರಾಹು ಪ್ರಭಾವ, ಕಡು ಕಪ್ಪು ಭಾವ, ಆ ಕತ್ತಲಿನ ಪ್ರಭಾವ, ಎಲ್ಲರೂ ಬೆಳಕಾಗಿ ಕಾಣಿಸ್ತೇವೆ ಮಕ್ಕಳೇ. ಒಳಗಡೆ ನಮ್ಮ ಒಳಗಡೆ ಮಹಾವಿಕಾರಗಳು, ಕಲಿಯುಗಕ್ಕೆ ಬರೀ ವಿಕಾರಗಳೇ. ಯಾವ ಕ್ಷಣದಲ್ಲಿ ನಾವು ಚಿತ್ತವನ್ನ ಜಾರ್ತೇವೋ, ಯಾವ ಕ್ಷಣದಲ್ಲಿ ವಿಕಾರವಾಗಿ ನಿಂತ್ಕೋತೇವೆಯೋ ನಮಗೇ ಗೊತ್ತಿಲ್ಲ ಮಕ್ಕಳೇ. ಅಂತ ಒಂದು ಪ್ರಭಾವವನ್ನ ದೂರ ಮಾಡಲು ನಾವು ಈ ಕೂಷ್ಮಾಂಡ ಸ್ವರೂಪವಾಗಿ ಅಮ್ಮನವರನ್ನ ಪೂಜೆ ಮಾಡೋದು. ಈ ಗುರುವಾಗಿರೋವನು ಹೋಗಿ ಹುಡುಕ್ತಾ ಒಬ್ಬ ದಡ್ಡ ಕುರಿಕಾಯವನು ಒಂದು ಕೊಂಬೆ ಮೇಲೆ ಕೂತ್ಕೊಂಡು ಕತ್ತರಿಸ್ತಾ ಇರ್ತಾನೆ. ಲೋ, ಎಲ್ಲಿ ಕೂತ್ಕೊಂಡು ಈ ಕಡೆ ಕೂತ್ಕೊಂಡು ಕತ್ತರಿಸ್ತಿದ್ದೀಯಲ್ಲೋ, ಕೊಂಬೆ ಸಮೇತ ಬಿದ್ದೋಗ್ಬಿಡ್ತೀಯಲ್ವೇನೋ, ಪ್ರಜ್ಞೆ ಇಲ್ವೇನಂದ್ರೆ, ನಿಮಗ್ ಪ್ರಜ್ಞೆ ಇಲ್ಲ ಸುಮ್ಮನೆ ರೇ ಸ್ವಾಮಿ. ಏ ಈಗ ಈ ಕೊಂಬೆ ಕಟ್ ಮಾಡಿದ ಮೇಲೆ ನಾನು ಇಳಿಬೇಕು, ಇಳ್ಕೋಬೇಕು, ಮತ್ತೆ ಎತ್ಕೊಂಡು ಹೋಗ್ಬೇಕು, ಕಟ್ ಮಾಡ್ಲಿಕ್ಕೆ ಹತ್ಬೇಕು, ತಿರ್ಗಿ ಎತ್ಕೊಂಡು ಹೋಗೋಕೆ ಮತ್ತೆ ಇಳಿಬೇಕು, ಎರಡೂ ಒಂದೇ ಸಲ ಮಾಡ್ತಿದ್ದೀನಿ ಅಂತಾನೆ. ಏನೋ ಎರಡೂ ಹೆಂಗ್ ಮಾಡ್ತಿದ್ದೇನೆ, ಈ ಕೊಂಬೆ ನಿಮ್ಗೆ ನಿಂತ್ಕೊಂಡು ಕಟ್ ಮಾಡ್ತಿದ್ರೆ ಇದ್ರ ಜೊತೆಲಿ ನಾನು ಕೆಳಗಡೆ ಬಿದ್ಬಿಡ್ತೀನಲ್ವಾ, ಅಚ್ಚುಕಟ್ಟಾಗಿ ಎತ್ಕೊಂಡು ಹೋಗ್ತೀನಿ ಅಂತ. ಅರೆ ಇವನ್ ಬುರುಡೆನಲ್ಲಿ ಸರಿಯಾಗಿರೋ ಬುದ್ಧಿ ಐತೆ ಅಂತ ಹೇಳಿ ಅವನ ಜೊತೆ ಮಹಾಪಂಡಿತನಂತೆ ವೇಷ ಹಾಕ್ಸಿ ನಿನಗೆ ಪಲ್ಲಕ್ಕಿ ಸೇವೆ ಮಾಡಿಸ್ತೀನೋ, ಅವನಿಗೆ ನಿನ್ಗೇನ್ ಇಷ್ಟ ಅಂದ್ರೆ ರಾಜರ ಪಲ್ಲಕ್ಕಿ ನೋಡ್ಬೇಕು, ಅದ್ರಲ್ಲಿ ಕುತ್ಕೋಬೇಕು ಅಂತಾನೆ, ಅದು ಮಾಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಬಂದು ಆಕೆಯ ಸ್ವಯಂವರ ನಡೆಯುವಾಗ ನೀನು ಸುಮ್ಮನಿರ್ಬೇಕು, ನಾನು ಕೆಲವು ಪ್ರಶ್ನೆ ಹೇಳ್ತೇನೆ, ಅದಕ್ಕೆ ಒಂದು, ಆ ಎರಡು, ಆ ಮೂರು ಇಷ್ಟೇ ಹೇಳ್ಬೇಕು ಅಂತ ಹೇಳ್ತಾನೆ. ಸೊ ದೇವರು ಎಷ್ಟು ಜನ ಇದ್ದಾರೆ ಅನ್ನೋ ಪ್ರಶ್ನೆ ಇವನು ಕೇಳ್ತಾನೆ. ಆಕೆ ಕೇಳ್ತಾಳೆ ವಿದ್ಯಾಧರೆ, ಇವನಿಗೆ ಹೇಳ್ಕೊಟ್ಟಿದ್ದಾನಲ್ವಾ ಹಿಂಗೆ ಅಂತಾನೆ. ಆಕೆ ಮುಖ ನೋಡ್ತಾಳೆ, ಕುಲಗುರುಗಳು ಇಲ್ಲ ಕೂತಿದ್ದಾನಲ್ವಾ ಇವನು ಪಟ್ಟಿಂಗ, ಒಬ್ಬನೇ ದೇವರಮ್ಮ ಸರ್ವಾಂತರಯಾಮಿ ಅಂತೆ, ಯಾವ ಯಾವ ರೂಪದಲ್ಲಿದ್ದಾನೆ ಅನ್ನತಕ್ಕಂಥದ್ದು. ಎರಡು ಅಂತಾನೆ. ಇವನಿಗೆ ತಲೆ ಕೆಡ್ತಿದೆ, ಇದೇನೋ ಇದು ಅಂತ, ಮೌನವಾಚರಣೆಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹೀಗಂದಿದ್ದೆ. ಎರಡ ಅಂದ್ರೆ ಹೌದಮ್ಮ, ಆದಿ ದಂಪತಿಗಳು ಪಾರ್ವತಿ ಶಿವ ಇಬ್ಬರೇ ಅಲ್ವಾ ಇರೋದು, ಎರಡೇ ಸ್ವರೂಪ, ಒಂದು ಹೆಣ್ಣು ಇನ್ನೊಂದು ಗಂಡು, ಸೃಷ್ಟಿಯಲ್ಲಿರೋದು ಪ್ರಕೃತಿಯಲ್ಲಿರೋದು ಎರಡೇ ಅಲ್ವಾ ಅನ್ನತಕ್ಕಂಥದ್ದು. ಈ ರೀತಿ ಪ್ರಶ್ನೆಗಳ ಮುಖೇನ ನೋಡಿ ಆಕೆ ಒಪ್ಕೊಂಡು ಮದುವೆ ಆಗಿ ಮಾಡಿಸಿ ಅಂತಃಪುರಕ್ಕೆ ಬಂದ್ರೆ ಅವನು ಚೆನ್ನಾಗಿ ಹಾಲು ಕುಡಿದು ಮಲಗ್ಬಿಟ್ಟಿರ್ತಾನೆ. ಪಾಪ ದಡ್ಡ ಕುರಿಕಾಯವನು. ನಂತರ ಗೊತ್ತಾಗುತ್ತೆ ಅಂತಃಪುರದ ಒಳಗಡೆ ಒಂದು ವಿಶೇಷವಾದಂಥ ದ್ವಾರ ಇಟ್ಕೊಂಡಿರ್ತಾರೆ ರಾಣಿಯರಿಗೆ ತಪ್ಪಿಸ್ಕೊಳ್ಳಿಕ್ಕೆ ಅಕಸ್ಮಾತ್ ಅಟ್ಯಾಕ್ ಆದ್ರೆ. ಅದರ ಮುಖೇನ ತಮ್ಮ ಕುಲದೇವಿ ಆಗಿರ್ತಕ್ಕಂಥ ಪಾರ್ವತಿ ದೇವಿ ಶ್ಯಾಮಲಾದೇವಿ ಹತ್ರ ಬಂದು ಪ್ರಾರ್ಥನೆ ಮಾಡಿ, ಬಿಡ್ಲೇಬೇಡ, ಅಮ್ಮನವರು ಒಂದು ಕಾಲ್ಗಟ್ಟಕ್ಕೆ ಬರ್ತಾರೆ, ಏನು ಬೇಕು ಅಂತ ಕೇಳ್ದ ಅಂದ್ರೆ ವಿದ್ಯೆ ಬೇಕು ಅಂತ ಕೇಳು ಅಂತೇಳಿ ಹೇಳ್ಕೊಟ್ಟು, ಇಲ್ಲ ನಿನ್ನ ಹೊರಗಡೆ ಬಂದ್ರೆ ಕತ್ತಿ ಎತ್ ಕತ್ತರಿಸ್ಬಿಡ್ತೀನಿ ಅಂತಾಳೆ. ನೋಡಿ, ಆ ವಿದ್ಯಾದರೆ ನನ್ನ ಗಂಡ ದಡ್ಡ ಪೆದ್ದ ಬಿಟ್ಟು ಹೋಗ್ಲಿಲ್ಲ, ಡೈವರ್ಸ್ ಅನ್ನೋ ಮಾತೇ ಇಲ್ಲ, ಅವನ ಜೊತೆ ಬಾಳ್ತೀನಿ, ನೋಡೋಣ, ತಾಯಿ ಮೇಲೆ ಪಾದದ ಮೇಲೆ ಹಾಕಿ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಕಡೆಗೆ ಅಮ್ಮನವರು ಬಂದು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಆತನ ನಾಲಿಗೆಯ ಮೇಲೆ ಆ ಸರಸ್ವತಿ ಮಂತ್ರವನ್ನ ಬರೆದು, ಶಕ್ತಿ ಕೊಡ್ತೀನೋ, ಹ್ಞೂ ಹ್ಞೂ ನನಗೆ ವಿದ್ಯೆನೇ ಬೇಕು, ಲಕ್ಷ್ಮಿ ಕೊಡ್ತೀನೋ, ಹ್ಞೂ ಹ್ಞೂ ನನ್ನ ಹೆಂಡತಿ ಹೇಳ್ಬಿಟ್ಟಿದ್ದಾಳೆ ನನಗೆ ವಿದ್ಯೆನೇ ಬೇಕು, ಅದಿದ್ರೆ ಎಲ್ಲ ಸಿಗುತ್ತಂತೆ, ಜ್ಞಾನ ಒಂದಿದ್ರೆ ಎಲ್ಲ ಬರುತ್ತಂತೆ, ನಂಗೆ ಅದೇ ಕೊಡು ಅದೇ ಕೊಡವ್ವ ಅಂತ ಹೇಳಿದಾಗ ಆ ಜಗನ್ಮಾತೆ ಅಕ್ಷರವನ್ನ, ಮಂತ್ರಾಕ್ಷರವನ್ನ ಬರೆದು ಕಾಳಿದಾಸ. ಅಂದ್ರೆ ಮನುಷ್ಯನ ಒಂದು ಕ್ರೂರತನದ ಪರಮಾವಧಿ ಲೆಕ್ಕ ಹಾಕೊಳ್ಳಿ. ಆ ಕಾಲದಲ್ಲೇ ಕಾಳಿದಾಸರಿಗೆ ಬಿಡಲಿಲ್ಲ, ಕಾಳಿದಾಸರ ಪತ್ನಿಗೆ ಬಿಡಲಿಲ್ಲ, ಇನ್ನು ಸಾಮಾನ್ಯರ ಪಾಡೇನು. ಅದಕ್ಕೆ ಅಮ್ಮನವನ್ನ ಈ ವರ್ಷ ಪೂರ್ತಿ ನಾವು ನಮಗ್ ಗೊತ್ತಿಲ್ಲದೆ ನಮ್ಮ ಪ್ರತಿ ಹೆಜ್ಜೆ ಮಾತು ಎಲ್ಲವೂ ಒಂದ್ ರೀತಿ ಕೆಟ್ಟ ದೃಷ್ಟಿನಲ್ಲಿ ಯಾರಿಗಾದ್ರೂ ಬಿದ್ದಿರ್ತೇವೆ. ನೋಡ್ದ ಇವನು ಒಂದು ಹೊಸ ಚಪ್ಪಲಿ ತಗೊಂಡ್ರೆ ಬಿಡಲ್ಲ ಮಕ್ಕಳೇ, ಒಂದೊಳ್ಳೆ ಬಟ್ಟೆ ಹಾಕಿದ್ರೆ ಸುಮ್ಮನಿರಲ್ಲ ಮನುಷ್ಯನಿಗೆ. ಸಡನ್ ಆಗಿ ನಿಮಗ್ ಗೊತ್ತಿಲ್ಲದೆ ಸುಸ್ತಾಗುತ್ತೆ, ಕೆಟ್ಟ ಕನಸುಗಳು ಬೀಳುತ್ತೆ. ಮಲಗಿದ ಜಾಗದಲ್ಲಿ ಒಂದ್ ತಾಯಿ ಜೀವ ಮೊನ್ನೆ ಕೇಳಿದೆ, ಯೂರಿನ್ ಏನಾದ್ರೂ ಮಾಡ್ಕೊಂಡ್ಯಾ ಮಗು ಅಂತ. ಐವತ್ನಾಲ್ಕು ಐವತ್ತೈದು ವರ್ಷ ಮಗನ ಮದುವೆಯಲ್ಲಿ ಒಂದು ಕದಲಿಕೆ, ನೀವು ಹೇಳ್ದಾಗೆ ಆಗ್ಬಿಟ್ಟಿದೆ ಗುರುಗಳೇ ಅಂತ. ಅದೆಲ್ಲ ಇಲ್ಲಿ ಯಾಕೋ ಈಗೀಗ ನಿನಗೇನೋ ಕೆಟ್ಟ ಕನಸುಗಳು ಆಗ್ತಿದೆ ಗುರುಗಳೇ. ಸರಿ, ಇದನ್ ಮಾಡ್ಕೊ. ಸೊ ಅದಕ್ಕೆ ಕೂಷ್ಮಾಂಡ ಸ್ವರೂಪಿಣಿಯಾಗಿ ಅಮ್ಮನವರನ್ನ ಪೂಜೆ ಮಾಡಿ ಇವತ್ತು ಆರಾಧಿಸ್ತೇವೆ. ಆ ನೆಗೆಟಿವ್ಸ್ ಅನ್ನ ದೂರ ಮಾಡ್ಲಿಕ್ಕೆ ಪ್ರಪಂಚದಲ್ಲಿ ಒಳ್ಳೇದಿದೆ ಅಂದ್ರೆ ಕೆಟ್ಟದ್ದು ಇದೆ, ಆದ್ರೆ ಕಲಿಯುಗಕ್ಕೆ ಕೆಟ್ಟದ್ದೇ ಜಾಸ್ತಿ, ಒಳ್ಳೆಯವರಿಗೆ ಸಂಕಷ್ಟ. ಏನ್ ಎತ್ಬಿಟ್ಟಿದೀಯ ತಾಯಿ ಮಕ್ಕಳನ್ನ ಅಂದೆ. ಯಾಕೆ ಗುರುಗಳೇ ಅಂತ. ಅಲ್ಲ ಕಣೋ, ಸಾವಿರ ಮಂದಿ ದುರ್ಯೋಧನರ ಮಧ್ಯದಲ್ಲಿ ನಿನ್ನ ಒಂದು ಭೀಮನ ನಿಟ್ರೆ ಏನೋ ಪ್ರಯೋಜನ, ಇಬ್ಬರು ಭೀಮಂದ್ರನ್ನ ಎತ್ತಿದೆಯಲ್ಲೋ ಧರ್ಮದೇವತೆಗಳನ್ನ ನನ್ನ ತಾಯಿ ಅಂತ ಹೇಳಿ ಒಂದು ನರಸಿಂಹ ಉಪಾಸನ ಹೇಳ್ಕೊಟ್ಟು ಕಳಿಸಿರ್ತಕ್ಕಂಥದ್ದು. ಇದನ್ ಮಾಡ್ಕೊಂಡು ನನ್ನವ್ವ ಅಂತ. ಆ ಸೊ ನೀವು ಕೂಡ ಇವತ್ತು ಅಮ್ಮನವರನ್ನ ಈ ಕೂಷ್ಮಾಂಡ ಸ್ವರೂಪವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗೊತ್ತಿಲ್ಲದೆ ಈ ತರದ್ದು ಯಾವುದೋ ಒಂದು ದುರ್ವಿಚಾರ, ದುರ್ಬುದ್ಧಿ, ದುರಾಲೋಚನೆ, ನಮ್ಮದು ಮಹಾವಿಕಾರ ಮಕ್ಕಳೇ. ಎತ್ತರಕ್ಕೆ ಬೆಳೆದಷ್ಟು ನಾವು ವಿಕಾರ ಆಗ್ತೀವಿ. ಮೋಸಗಾರರು, ದಗಾಕೋರರು, ದರೋಡೆಕೋರರು, ಹೇಗಾದ್ರೂ ಲಂಪಟವಾಗಿ ಬಳಸ್ಕೋಬೇಕು, ದೋಚ್ಕೋಬೇಕು ಅನ್ನೋ ಒಂದು ಭಾವ ಜಾಸ್ತಿ ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ವಿಶೇಷವಾಗಿ ಕಾಂಜರ ಪಕ್ಷಿಯ ಬಗ್ಗೆ ಇನ್ನಷ್ಟು ಒಂದು ಸಣ್ಣ ಮಾಹಿತಿ ಪುಟ್ಟು ವಿರಾಮ ತಗೊಂಡು ಬಂದು ತಿಳಿಸ್ಕೊಡ್ತೇನೆ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ. ನಮಾಮಿ ಶಂಕರ. ಒಬ್ಬ ದೊರೆ, ದೊರೆ ಮಟ್ಟದ ವ್ಯಕ್ತಿ ಈ ವಿಜಯದಶಮಿಯ ಸಂದರ್ಭದಲ್ಲಿ ವಿಶೇಷ ಪೂಜೆಗಳು ನಮ್ಮ ಮೈಸೂರಲ್ಲಿ ನಡೀತಿದೆ. ಅಲ್ಲಿ ನೋಡಿ, ಒಬ್ಬ ದೊರೆ ಮಟ್ಟದ ವ್ಯಕ್ತಿ ಆ ಒಂದು ತಿಥಿ ತತ್ವದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಹೇಳ್ಬೇಕಂತೆ, ಓ ಕಾಂಜನ ಪಕ್ಷಿಯೇ, vicinity of water or cowpens and address it with the mantra. O Kanjita bird, you have come to the earth, you have a blue and auspicious neck and you bestow all desires. ಅಂದ್ರೆ ಈ ಒಂದು ಪಕ್ಷಿಯನ್ನ ಈ ಒಂದು ವಿಜಯದಶಮಿಯ ಈ ನವರಾತ್ರಿ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುವುದರಿಂದ ಅಂದುಕೊಂಡಂತ ಕೋರಿಕೆಗಳೆಲ್ಲ ನೆರವೇರುತ್ತವೆ ಅನ್ನತಕ್ಕಂಥದ್ದು. ಈ ಕಾಂಜರ ಪಕ್ಷಿ, ವ್ಯಾಗ್ ಟೈಲ್ ಪಕ್ಷಿ, ಬರ್ಡ್ ಅನ್ನತಕ್ಕಂಥದ್ದು, ಅದನ್ನ ಪ್ರಾರ್ಥನೆ ಮಾಡ್ಕೋತಾರಂತೆ ಅಮ್ಮನವರು. ಆ ಒಂದು ಪಕ್ಷಿಯ ಸ್ವರೂಪದಲ್ಲಿ ಈ ನವರಾತ್ರಿಯ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳತಕ್ಕಂಥದ್ದು ಉಂಟು. ನೀವು ಕೂಡ ಅಂಥದ್ದೊಂದು ಪಕ್ಷಿಯ ಸಂಕಲ್ಪ ಗೊತ್ತಿಲ್ಲ, ತಾಯಿ ಜಗನ್ಮಾತೆಯ ಸಂಕಲ್ಪದಿಂದ ನಿಮ್ಮ ಕಣ್ಣಿಗೆ ಯಾರಿಗೂ ತಿಳಿಯದ ಇದು ದೇವಿಯ ರಹಸ್ಯದ ಭಾಗಗಳು ಮಕ್ಕಳೇ. ಈ ಒಂದು ವಿಶೇಷವಾದಂಥ ಮಾತನ್ನ ಎಲ್ಲಿಂದ ತೆಗೆದಿದ್ದಾರೆ ಗೊತ್ತಾ? ಬೃಹತ್ ಸಂಹಿತದಲ್ಲಿ ಚಾಪ್ಟರ್ ಫಾರ್ಟಿ ಫೈವ್ ನಲ್ಲಿ ಇರತಕ್ಕಂಥದ್ದು ಕ್ರಿಯಾ ರತ್ನಾಕರ ಅನ್ನತಕ್ಕಂಥದ್ರಲ್ಲಿ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ವರಸಕ್ರಿಯಾ ಕೌಮುದಿ ಅನ್ನತಕ್ಕಂಥ ಒಂದು ಗ್ರಂಥದಲ್ಲೂ ತಿಳಿಸ್ಕೊಟ್ಟಿದ್ದಾರೆ. ಮನುಸಂಹಿತೆಯಲ್ಲೂ ಕೂಡ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ಉಂಟು. ಎಲ್ಲೆಲ್ಲಿಂದಲೂ ಹುಡುಕಿ ಈ ದೇವಿ ರಹಸ್ಯದ ಸಂಕಲ್ಪಗಳನ್ನು ತಂದುಕೊಟ್ಟಿದ್ದಾರೆ. ನಿಮಗೂ ಕೂಡ ತಾಯಿ ಜಗನ್ಮಾತೆಯ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಕ್ಷಮಿಸಿ, ಇದೆ ಒಂದು ಸಣ್ಣ ತಲೆನೋವುಗಳು. ಚೆನ್ನಾಗಿದೆ ನಮ್ಮ ಮಕ್ಕಳೇ, ನಿಮ್ಮ ಆಶೀರ್ವಾದನದೆಲ್ಲ ಏನೂ ಇಲ್ಲ, ಸಣ್ಣದಾಗಿದೆಲ್ಲ. ಈ ಬಾರಿಯ ನವರಾತ್ರಿಯಲ್ಲೊಂದು ಅವಘಡ, ಹತ್ತು ದಿನದ ಈ ಒಂದು ಪ್ರಭಾವ ಒಳ್ಳೆಯ ಲಕ್ಷಣಗಳಲ್ಲ ಅನ್ನತಕ್ಕಂಥದ್ದು ತಿಳಿಸಿದ್ದೆ ನಿಮಗೆ. ಕೆಲವೊಂದು ಅವಘಡಗಳು ನಡೀತಿದೆ, ನಡೆದಿದೆ. ನಿನ್ನೆ ಕೂಡ ಒಂದು ದಂತಕತೆ ತೀರ್ಕೊಂಡಿದ್ದಾರೆ, ಹಿರಿಯ ಜೀವ ಭೈರಪ್ಪನವರು. ಏನ್ರಿ ಪದ್ಮಭೂಷಣ ಕಲಾ ಸಾಮ್ರಾಟದಂದು. ನಾವೇನಾದ್ರೂ ಒಂದು ದೊಡ್ಡದಾಗಿ ಕಾದಂಬರಿ, ಕವಿತೆ, ಕವನ ಇದೆಲ್ಲ ಬರಿಬೇಕು, ತಿಳ್ಕೋಬೇಕು ಅಂದ್ರೆ ಅದಕ್ಕೊಂದು ಸಮುದ್ರ. ಅವರು ಕನ್ನಡದ ಒಂದು ಬಹುದೊಡ್ಡ ಬರಹಗಾರರು, ನಮ್ಮ ನಿಮ್ಮ ನಡುವೆ ಇದ್ದಂತ ಆ ಒಂದು ದಿವ್ಯ ಜ್ಯೋತಿ ನೋಡಿ. ತುಂಬಾ ಇನ್ನೂ ಕೆಲವೊಂದು ಎಡವಟ್ಟು ನಡೆದಿದೆ, ಅದನ್ನ ನಾನು ಮಾತಾಡೋಕೆ ಇಷ್ಟಪಡೋಲ್ಲ. ನಡೀತಿದೆ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲೇ ಅಲ್ಲೊಂದು ಸೂತಕದ ಛಾಯೆ ನಡೀತಿದೆ. ಇದೆಲ್ಲ ಸಣ್ಣ ಸಣ್ಣ ಆ ಒಂದು ಪರೀಕ್ಷೆಗಳ ಒಂದು ಮಾಲಿಕೆ. ಜಾಗ್ರತೆ ಮಕ್ಕಳು, ಎಲ್ಲರೂ ಎಚ್ಚರಿಕೆಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ದೀಪಾರಾಧನೆ ಮಾಡ್ಕೊಳ್ಳಿ. ದೂರದ ಪ್ರದೇಶಗಳು, ಬೆಟ್ಟಗುಡ್ಡಗಳ ಪ್ರದೇಶಗಳು, ಕೆಲವೊಂದು ಎಳೆದಾಟಗಳನ್ನ ಇದು ಸೂಚಿಸ್ತಿರ್ತಕ್ಕಂಥದ್ದು. ಅಲ್ಲೆಲ್ಲೋ ಒಂದು ವೈರಲ್ ಇನ್ಫೆಕ್ಷನ್, ಅಲ್ಲೆಲ್ಲೋ ಒಂದು throatal throat infection, water infection, air infection, dust infection, ಪ್ರಕೃತಿಯೇ ಒಂಥರ ಸಣ್ಣ ವಿಕೋಪವನ್ನ ಸೂಚಿಸ್ತಕ್ಕಂಥ ಪ್ರಭಾವ ಇದೆ. ತುಂಬಾ ಜಾಗ್ರತೆ ಮಕ್ಕಳೇ. ಅಮ್ಮನವರ ಸನ್ನಿಧಿಯಲ್ಲಿ ಸೂತಕ ಸಾಮಾನ್ಯ ಅದು, ಆದ್ರೆ ನವರಾತ್ರಿ ಸಂದರ್ಭದಲ್ಲಿ ಹುಟ್ಟು ಸಾವಿಗೆ ಲೆಕ್ಕವಿಲ್ಲ ಒಂದು ಆಚಾರ್ಯರಾಗ. ಆದ್ರೆ ಕೆಲವು ಸಂದರ್ಭದಲ್ಲಿ ಅದೇನೋ ಒಂದು ಸಣ್ಣ ಒಂದು ಕಂಪನವನ್ನ ಸೂಚಿಸ್ತಿರ್ತಕ್ಕಂಥದ್ದು ಎಚ್ಚರಿಕೆ ಅಂತ ಹೇಳ್ತಾ ಬನ್ನಿ ಸ್ವಾತಿ ನಕ್ಷತ್ರದ ಈ ಮಹಾಪರ್ವ ದಿನ. ಮೇಷರಾಶಿ ಚೆನ್ನಾಗಿದೆ. ಚಂದ್ರ ರಾಹುಸಾರ, ರಾಹು ಗುರುಸಾರ, ಗುರು ಗುರುಸಾರ. Beautiful day. ದೇಶ ರಕ್ಷಿಸುವ, ರಾಜ್ಯ ರಕ್ಷಿಸುವ, ಪೊಲೀಸು, ಮಿಲಿಟರಿ, ಜುಡಿಷಿಯಲ್ ಇಂತಹ ಒಂದು ವೃತ್ತಿ ಉದ್ಯೋಗ ತೊಡಗಿಸ್ಕೊಂಡಿರೋರಿಗೆ ಚೆನ್ನಾಗಿದೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿರುವ ವೃಷಭ ರಾಶಿಯವರಿಗೆ, ಮೆಡಿಸಿನ್ ಲೈನಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ವೃಷಭ ರಾಶಿಯವರಿಗೂ ತುಂಬ ಅನುಕೂಲ ನೋಡತಕ್ಕಂಥ ಒಂದು ದಿನ. ಮಿಥುನ ರಾಶಿ, ವೈದಿಕ ವೃತ್ತಿಗಳು, ಪೂಜೆ, ಪುನಸ್ಕಾರ, ಹೋಮ, ಹವನ, ಯಜ್ಞ, ಯಾಗ ಈ ತರದ ವೃತ್ತಿ ಉದ್ಯೋಗ ತುಂಬ ಅನುಕೂಲ. ಕರ್ಕಾಟಕ ರಾಶಿ, ದಾರಿ ತೋರಿಸ್ತಕ್ಕಂಥ ಗುರು, ಟೀಚರ್, ಲೆಕ್ಚರರ್, ಪ್ರೊಫೆಸರ್, ಅಡ್ವೈಸರ್ ಅದ್ಭುತ ಅನುಕೂಲ. ಸಿಂಹರಾಶಿ ಒಂಥರ ಶಶಿಮಂಗಳ ಯೋಗ, ಧೈರ್ಯ ಸ್ಥಾನ, ಸ್ಥೈರ್ಯ ಸ್ಥಾನ, ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಡಿಫೆನ್ಸ್ ಇಲಾಖೆ, ಕನ್ಸ್ಟ್ರಕ್ಷನ್ ಇಲಾಖೆ, ಲೀಗಲ್ ಇಲಾಖೆ ವಿಶೇಷ ಅಭಿವೃದ್ಧಿಯನ್ನ ಪಡೆಯತಕ್ಕಂಥ ಒಂದು ದಿನ. ಕನ್ಯಾ ರಾಶಿ ಶಶಿಮಂಗಳ ಯೋಗ, ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಒಂದು ಶುಭ ಸುದ್ದಿ ಪಡಿತೀರಿ. ದೂರದಲ್ಲೊಂದು ಜಾಗ, ದೂರದಲ್ಲೊಂದು ಮನೆ, ಬೆಟ್ಟ ಗುಡ್ಡ, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಹೈನುಗಾರಿಕೆ ಡಿಪಾರ್ಟ್ಮೆಂಟ್ ಅದ್ಭುತ ಪ್ರಗತಿ, ಆಕಸ್ಮಿಕ ದೇವಿ ಸಾನ್ನಿಧ್ಯ ಪ್ರಯಾಣಗಳು. ಇನ್ನು ತುಲಾ ರಾಶಿ ವಿಶೇಷ ಬಲ, ಎಂಥ ಒಂದು ಸಮಸ್ಯೆ ಬಂದರೂ ದಾರಿ ತೋರಿಸ್ತಕ್ಕಂಥ ಶಕ್ತಿ. ಸಮಥಿಂಗ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇದ್ದೀರಾ, ಲೀಗಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಸರ್ಕಾರಿ ಸಂಬಂಧಿತ ಉದ್ಯೋಗ ಕೆಲಸ ಕಾರ್ಯಗಳಲ್ಲಿದ್ದೀರಾ, ಬೆಂಕಿಗೆ ಸಂಬಂಧಿತ ವೃತ್ತಿ ಉದ್ಯೋಗಗಳಲ್ಲಿದ್ದೀರಾ, ಅದ್ಭುತ ಪ್ರಗತಿ. ಇನ್ನು ವೃಶ್ಚಿಕ ರಾಶಿ ಕುಜ ಚಂದ್ರ ಹನ್ನೆರಡನೇ ಮನೆ. ಸ್ವಲ್ಪ ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ಮಕ್ಕಳಿಗೋಸ್ಕರ ಒಂದು ಸಣ್ಣ ಖರ್ಚು ವೆಚ್ಚಗಳಷ್ಟೇ. ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಸ್ವಲ್ಪ ಸೋಮಾರಿ ಆಗ್ತೀರಿ. ಇನ್ನು ಧನುಸು ರಾಶಿ. ಕುಜ ಲಾಭದಲ್ಲಿ real estate, construction, plumbing, electrical, engineering ವಿಭಾಗ ಅದ್ಭುತ ಪ್ರಗತಿ. ಇನ್ನು ಮಕರ ರಾಶಿ. ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತ ಲೇವಾದೇವಿ, ಮರಳು ಕೊಡಿಸೋದು, ಸಿಮೆಂಟ್ ಕೊಡಿಸೋದು, ಮಣ್ಣು ಕೊಡಿಸೋದು, ತೋಟಗಾರಿಕೆ ಕೊಡಿಸು ಮಾಡಿಸ್ಕೊಡೋದು, ಬೇಳೆ ಕಾಳುಗಳು ತಗೊಂಡು ಮಧ್ಯವರ್ತಿಯ ಕೆಲಸಗಳು ಮಾಡಿಸೋದು, ಲ್ಯಾಂಡ್ ಪಾರ್ಸಲ್ ಮಾಡಿಸ್ಕೊಡೋದು, ರಿಯಲ್ ಎಸ್ಟೇಟ್ ಕನ್ಸಲ್ಟೆಂಟ್, ತೋಟಗಾರಿಕೆ ಕನ್ಸಲ್ಟೆಂಟ್, ಫಾರೆಸ್ಟ್ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಚೆನ್ನಾಗಿದೆ. ಕುಂಭರಾಶಿ. ದೈವಾರಾಧನೆ, ದೇವಿ ಆರಾಧನೆ, ದೇವಿ ದರ್ಶನ ಇವುಗಳನ್ನು ಪಡೆಯತಕ್ಕಂಥ ಶುಭಯೋಗದ ಅತ್ಯದ್ಭುತ ಸಂಕಲ್ಪ ಇರತಕ್ಕಂಥ ಒಂದು ಭಾವ. ಇನ್ನು ಮೀನರಾಶಿ. ಅಷ್ಟಮದಲ್ಲಿ ಕುಜ ಚಂದ್ರ. ಯಾವ್ದಾದ್ರು ಭೂಮಿ ತಗೊಳ್ಳೋದು, ಮಾರೋದು, ಕಟ್ಟೋದು, ಮನೆ ಕಟ್ಟೋದು ಈಗ ಸದ್ಯಕ್ಕೆ ತತ್ಕಾಲಕ್ಕೆ ಸುಮ್ಮನೆ ಹೆಚ್ಚು ಖರ್ಚು, ಹೆಚ್ಚು ಟೆನ್ಷನ್. ಭಾಗ್ಯಾಧಿಪತಿ ಅಷ್ಟಮದಲ್ಲಿ ಬೇರೆ ಇದ್ದಾನೆ ಕುಜ. ಅದರಿಂದ ಏನೋ ದೊಡ್ಡ ರಿಸ್ಕ್ ತಗೊಳಕ್ ಹೋಗ್ತೀರಿ, ಜಾಗರೂಕತೆ. ದೇವಿ ಆರಾಧನೆ ಮಾಡ್ಕೊಳ್ಳಿ. ನವರಾತ್ರಿ ಅಲ್ವಾ, ಅಮ್ಮನವರ ದರ್ಶನ, ಅಮ್ಮನವರ ಪಾದಕ್ಕೆ ಹಾಕಿ ಮಕ್ಕಳೇ. ನಮ್ಮ ಬಲ, ಶಕ್ತಿ, ಬುದ್ಧಿ, ಬಲ, ಮೇಧಸ್ಸು, ಆಲೋಚನೆ, ಪ್ರೀತಿ, ಪ್ರೇಮ, ರಾಗ, ದ್ವೇಷ ಎಲ್ಲವೂ ನಮ್ಮಲ್ಲಿ ಸಮ್ಮಿಳಿತವಾಗಿದೆ. ಅದೊಂದು ಹಿಡಿತದಲ್ಲಿರ್ಬೇಕು. ದಿಢೀರ್ ಬಿ ಪಿ ಏರ್ತು ಅಂದ್ರೆ, ದಿಢೀರ್ ಇಳೀತು ಅಂದ್ರೆ, ದಿಢೀರ್ ಶುಗರ್ ಹತ್ತಿತು ಅಂದ್ರೆ ಹೌದಲ್ವಾ, ಒಳ್ಳೇದಲ್ಲ. ಅದೊಂದು ಚೂರು ಏರುಪೇರು, ವಿಪರೀತ ಏರುಪೇರು ಒಳ್ಳೇದಲ್ಲ ಅಂಥದ್ದೊಂದುಂಟು. ಮೀನರಾಶಿ, ದೇವಿ ಆರಾಧನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಮಾತೃದೇವೋಭವ.